ಮರೆಯಾಯಿತು ಕನ್ನಡದ ಅನರ್ಘ್ಯ ರತ್ನ. ಕೆಂಪು ಹಳದಿ ಬಾವುಟದ ಹಿಂದಿನ ಶಕ್ತಿ ಕಣ್ಮರೆ. ಕನ್ನಡವನ್ನೇ ಉಸಿರಾಗಿ ಜೀವಿಸಿ, ಕನ್ನಡಕ್ಕಾಗಿ ಸರ್ವಸ್ವವನ್ನು ಪಣಕ್ಕಿಟ್ಟು ಹೋರಾಡಿ ಕನ್ನಡದ ಕಂಪು ಜಗತ್ತಿನೆಲ್ಲೆಡೆ ಪಸರಿಸುವಂತೆ ಮಾಡಿದ ಚಳುವಳಿಗಾರರಲ್ಲಿ ಮ. ರಾಮಮೂರ್ತಿಯವರಿಗೆ ಅಗ್ರಗಣ್ಯ ಸ್ಥಾನವಿದೆ. ನಾಡದೇವಿ ತಾಯಿ ಭುವನೇಶ್ವರಿಯ ಸಿಂಧೂರವನ್ನೇ ಕನ್ನಡ ಮನಸ್ಸುಗಳ ಪ್ರತಿಬಿಂಬವಾಗಿಸಿದ ಮ. ರಾಮಮೂರ್ತಿಯವರು ಕೆಂಪು ಹಳದಿ ಬಣ್ಣದ ನಾಡ ಬಾವುಟ ಸೃಷ್ಟಿಸಿದ್ದು ಇತಿಹಾಸ. ಇಂತಹ ಕನ್ನಡ ಡಿಂಡಿಮ ಬಾರಿಸಿದ ಮ. ರಾಮಮೂರ್ತಿಯವರ ಚಳವಳಿಯ ಹಾದಿಯಲ್ಲಿ ಸದಾ ಬೆನ್ನೆಲುಬಾಗಿ ನಿಂತು ಪ್ರೇರಣೆಯ ಪಂಜು ಹೊತ್ತಿಸಿದವರು ಬೇರ್ಯಾರೂ ಅಲ್ಲ, ಅದು ಅವರ ಧರ್ಮಪತ್ನಿ ಕಮಲಮ್ಮನವರು. ಕನ್ನಡ ಹಣತೆ ಇಂದು ಪರಂಜ್ಯೋತಿಯಾಗಿ ಬೆಳಗಲು ಕಾರಣೀಕರ್ತರೇ ಈ Kamalamma. ಅಂತಹ ಅಪೂರ್ವ ಚೇತನವಿಂದು ನಮ್ಮೆಲ್ಲರನ್ನ ಅಗಲಿದೆ. ಶತಮಾನದ ತುಂಬು ಜೀವನ ನಡೆಸಿದ ಹಿರಿಯ ಜೀವ ಇಂದು ಬಾರದೂರಿಗೆ ಪಯಣಿಸಿದೆ. ಈ ಮೂಲಕ ಕನ್ನಡದ ಕಟ್ಟಾಳುವೊಬ್ಬರ ಯುಗಾಂತ್ಯವಾಗಿದೆ. ಪರಭಾಷಿಕರ ವಿರುದ್ಧ ಸಮರ ಸಾರಿದ್ದ ವೀರಕೇಸರಿ, ಸಾಹಿತ್ಯ ಪತ್ರಿಕೋದ್ಯಮದಲ್ಲೂ ಕೋಲ್ಮಿಂಚು. ಮ. ರಾಮಮೂರ್ತಿ 1960ರ ದಶಕದಲ್ಲಿ ಬೆಂಗಳೂರು ಅನ್ಯ ಭಾಷಿಕರ ಕಪಿಮುಷ್ಟಿಗೆ ಜಾರ್ತಾ ಇದ್ದ ಕಾಲಮಾನ. ಅಂದೇ ಭವ್ಯ ಬೆಂಗಳೂರಿನ ಭವಿಷ್ಯ ಅರಿತಿದ್ದ ಚಿಂತಕ, ಸಾಹಿತಿ, ಪತ್ರಕರ್ತ, ಕನ್ನಡ ಚಳವಳಿಗಾರ ಮ. ರಾಮಮೂರ್ತಿಯವರು ಸಮಾನ ಮನಸ್ಕರರೊಟ್ಟಿಗೆ ಬೆರೆತು ಹೊಸದೊಂದು ಆಂದೋಲನದ ಕಿಚ್ಚು ಹೊತ್ತಿಸಿದ್ರು. ತಂದೆಯಿಂದ ಬಳುವಳಿಯಾಗಿ ಬಂದಿದ್ದ ವೀರಕೇಸರಿ ಪತ್ರಿಕೆ ಮೂಲಕ ಕನ್ನಡದ ಸಾಹಿತ್ಯ ಕೃಷಿಯೊಟ್ಟಿಗೆ ಸ್ವಾಭಿಮಾನದ ಜ್ವಾಲೆ ಸೃಷ್ಟಿಸಿದ ರಾಮಮೂರ್ತಿ ಬೆಂಗಳೂರನ್ನ ಕನ್ನಡಮಯವಾಗಿಸಿದ ವೀರಸೇನಾನಿ. ಕನ್ನಡ ಬಾವುಟ ಹರಿಕಾರನ ಹೆಜ್ಜೆಗೆ ಹೆಜ್ಜೆಯಾದ ಪತ್ನಿ, ಕನ್ನಡಿಗರ ಸ್ವಾಭಿಮಾನಕ್ಕೆ ತಿಲಕವಿಟ್ಟ ಮ. ರಾಮಮೂರ್ತಿ. 1918ರಲ್ಲಿ ನಂಜನಗೂಡಿನಲ್ಲಿ ಜನಿಸಿದ ಮ. ರಾಮಮೂರ್ತಿ ವೈದಿಕ ಕುಟುಂಬದ ವಾತಾವರಣದಲ್ಲಿ ಬೆಳೆದವರು. ತಂದೆ ಸ್ವಾತಂತ್ರ್ಯ ಹೋರಾಟಗಾರ ಸೀತಾರಾಮ ಶಾಸ್ತ್ರಿ ಹಾಗೂ ತಾಯಿ ಸುಬ್ಬಮ್ಮನವರ ಸಂಸ್ಕೃತಿ ಮತ್ತು ಸಂಸ್ಕೃತದ ಅಚ್ಚಿನಲ್ಲಿ ಅರಳಿದವರು. ಮುಂದೆ ವೀರಕೇಸರಿ ಪತ್ರಿಕೆ ಮೂಲಕ ಕನ್ನಡ ಕಟ್ಟುವ ಕಾಯಕ ಮಾಡಿದ ರಾಮಮೂರ್ತಿಯವರ ಆಂದೋಲನದ ಹಾದಿಯ ಪ್ರತಿ ಹೆಜ್ಜೆಗೆ ಹೆಜ್ಜೆಯಾದವರು Kamalamma.
Mysuru ಸಂಸ್ಥಾನದಿಂದ ಬೇರ್ಪಟ್ಟು ಕರ್ನಾಟಕ ರಾಜ್ಯವಾಗಿ ಉದಯಿಸಿದ ನಾಡಿಗೆ ಕೆಂಪು ಹಳದಿಯ ಬಾವುಟ ನೀಡಿದ ಕೀರ್ತಿಯು ರಾಮಮೂರ್ತಿಯವರದ್ದು. ಕನ್ನಡಿಗರಿಂದ ತಲೆ ಎತ್ತಿ ಗೌರವದಿಂದ ಬಾಳುವ ಹಾಗೆ ಕನ್ನಡ ಬಾವುಟವನ್ನ ರೂಪಿಸಿದ ರಾಮಮೂರ್ತಿಯವರು ಅಕಾಲಿಕ ಮೃತ್ಯುವಿಗೆ ತುತ್ತಾಗಿದ್ದು ವಿಧಿ ವಿಪರ್ಯಾಸವೇ ಸರಿ. ತಮ್ಮಿಬ್ಬರ ಮಕ್ಕಳೊಂದಿಗೆ ಕಾಲನ ಕರೆಗೆ ಒಗ್ಗಟ್ಟು ರಾಮಮೂರ್ತಿಯವರ ಹೋರಾಟದ ಬದುಕು ಅನುಕರಣೀಯ. ಇಂತಹ ರಾಮಮೂರ್ತಿಯವರ ಅಗಲಿಕೆ ಬಳಿಕ ಏಕಾಂಗಿಯಾಗಿಯೇ ಜೀವಿಸಿದ Kamalamma ತಮ್ಮ ಅಂತಿಮ ಕಾಲದವರೆಗೂ ಕನ್ನಡದ ಕಾಳಜಿ ಮರೆತವರಲ್ಲ. ಇಂತಹ ಅಪರೂಪದ ಚೈತನ್ಯ ಇಂದು ಚಿರನಿದ್ರೆಗೆ ಜಾರಿದೆ. 100 ವರ್ಷಗಳ ತಮ್ಮ ತುಂಬು ಜೀವನದಲ್ಲಿ ಕನ್ನಡವನ್ನೇ ಉಸಿರಿಸಿದ ಹಿರಿಯ ಜೀವಿ ಬಾರದೂರಿಗೆ ಪಯಣಿಸಿದೆ. ಆದರೆ ಮಾ ರಾಮಮೂರ್ತಿಯವರ ಬೆನ್ನಿಗೆ ನಿಂತು ಕನ್ನಡ ಕಟ್ಟಿದ ಎಲೆಮರೆ ಕಾಯಿ ಅಂತ ಕಮಲಮ್ಮನವರಿಗೆ ಸಮಸ್ತ ಕರುನಾಡು ಇವತ್ತು ಭಾವಪೂರ್ವ ವಿದಾಯ ಸಲ್ಲಿಸಲೇಬೇಕು. ಈ ಮೂಲಕ ಕನ್ನಡಕ್ಕೆ ತನ್ನ ಹೆಮ್ಮೆ ತಂದುಕೊಟ್ಟ ದಂಪತಿಗಳಿಗೆ ಅಕ್ಷರ ನಮನ ಸಮರ್ಪಿಸಲೇಬೇಕು.
ಅಕ್ಕರೆ ಸಹೃದಯರೇ, ನಾನು ರೇಣುಕಾ ವೈಕುಂಠ ಮತ್ತು ನಮ್ಮ ರಾಮಚಂದ್ರ ಅವರು ಇದೇ ಸ್ಥಳದಲ್ಲಿ ಭಾಳ ಒಂದು ಸುಮಾರು ವರ್ಷಗಳ ಹಿಂದೆ ಬಂದಾಗ ಇವತ್ತಿನ ದಿವಸ ಏನೊಂದು ನಿಸ್ತೇಜವಾಗಿ ಮಲಗಿರ್ತಕ್ಕಂಥ ಈ ಒಂದು ದಿವ್ಯ ಚೇತನ ಅವತ್ತಿನ ದಿವಸ ಬಹಳ ಒಂದು ಉತ್ಸಾಹದಿಂದ ಸಂತೋಷದಿಂದಲೇ ನಮ್ಮ ಜೊತೆಗೆ ಮಾತಾಡಿದರು. ಏನಪ್ಪ ಅಂತಂದರೆ, ಅವರ ಯಜಮಾನರಾಗಿದ್ದಂಥ ನಮ್ಮ ಕನ್ನಡದ ಬಾವುಟದ ರೂವಾರಿ ದಿವಂಗತ ಮಹಾರಾಮೂರ್ತಿಯವರು, ಅವ್ರದ್ದೊಂದು ಕನಸಿತ್ತು, ಈ ನಾಡು ಕನ್ನಡಮಯವಾಗಿ ಸಮೃದ್ಧಿಯಾಗಿ ಮತ್ತು ಸಾರ್ವಭೌಮತ್ವವಾಗಿ ಮೆರಿಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿ ಅವರು ನಾಡಿಗೆ ಸದಾ ಮಾದರಿಯಾಗಿದ್ದವರು. ದುರ್ದೈವ ಕನ್ನಡ ನಾಡಿನ ಒಂದು ಏನಂತಾರೆ ಕಷ್ಟದ ಸ್ಥಿತಿಯೊಳಗಡೆ ನಾವು ಅವ್ರನ್ನ ಕಳ್ಕೊಂಡು, ಆದರೆ ಇವರು Kamalamma ಅವ್ರನ್ನ ಈ ಒಂದು ಸೇವಾ ಕ್ಷೇತ್ರದ ಆಸ್ಪತ್ರೆಯ ಆರೈಕೆ ಕೇಂದ್ರದಲ್ಲಿ ಇಲ್ಲಿನ ಸಿಬ್ಬಂದಿಯವರು ಅವ್ರನ್ನ ಭಾಳ ಸಮಾಧಾನವಾಗಿ ಸಂತೋಷವಾಗಿ ನೋಡ್ಕೊಂಡಿದ್ರು. ನಾವು ಬಂದಾಗಲೂ ಭಾಳ ಸಂತೋಷದಿಂದ ನಮ್ಮನ್ನು ಮಾತಾಡಿಸಿ ಅವರು ಭಾಳ ಅಕ್ಕರೆಯಿಂದ ನಮ್ಮನ್ನು ಕನ್ನಡ ಪರವಾಗಿರ್ತಕ್ಕಂಥ ಕೆಲಸಗಳಿಗಾಗಿ ಅವರು ಭಾಳ ಆಶೀರ್ವಾದ ಮಾಡಿದರು. ಈಗ ಹತ್ತಿನ ದಿವಸ ಅವರು ಒಂದು 100 ವರ್ಷಗಳ ತಮ್ಮ ದೀರ್ಘಾಯುಷ್ಯ, ಒಂದು ಶತಮಾನವನ್ನೇ ಕಂಡಂಥ ಮಹಾನ್ ಚೇತನ ಅವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಮ್ಮ ಒಂದು ಇಡೀ ನಾಡಿನ ಪರವಾಗಿ ಕನ್ನಡ ನಾಡಿನ ಒಂದು ಸಂಕೇತವಾಗಿರ್ತಕ್ಕಂಥ ಈ ಅರಿಶಿನ ಕೆಂಪಿನ ಒಂದು ಬಣ್ಣದ ಬಾವುಟವನ್ನು, ಅವರ ಯಜಮಾನರೇ ರೂಪಿಸತಕ್ಕಂಥ ಬಾವುಟವನ್ನು ಅವರ ಆ ಒಂದು ದಿವ್ಯ ಚೇತನಕ್ಕೆ ನಾವು ಆಚ್ಛಾದಿಸಿ ಅವರಿಗೆ ಗೌರವಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಚಿರಶಾಂತಿ ಸಿಗಲಿ ಅಂತ ನಾವು ಮತ್ತೊಮ್ಮೆ ಪ್ರಾರ್ಥಿಸ್ತೇವೆ.
Special desk, Karnataka News Beat.